ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆಹಾ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗನ, ಒಡೆಯ ಮಹಾದಾನಿ ಕೂಡಲ ಸಂಗನ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ನರವಿಂದದೊಳಗಿನ್ನ ಹುಲುಗಿರಿಯವಾಡಿ, ನರವಿಂದದೊಳಗಿನ್ನ ಹುಲುಗಿರಿಯವಾಡಿ, ಸಲಹುತ್ತ ಶಿವ ಶಿವ ಎಂದಾಡಿಸಯ್ಯ, ಸಲಹುತ್ತ ಶಿವ ಶಿವ ಎಂದಾಡಿಸಯ್ಯ. ನರವಿಂದದೊಳಗಿನ್ನ ಹುಲುಗಿರಿಯವಾಡಿ, ನರವಿಂದದೊಳಗಿನ್ನ ಹುಲುಗಿರಿಯವಾಡಿ, ಹುಲುಗಿರಿಯವಾಡಿ, ಹುಲುಗಿರಿಯ ವಾಡಿ. ಹೇ ದೇವಾ, ಈ ಬಡವರ ಮೇಲೆ ಕರುಣೆ ತೋರದೆ ಕಲ್ಲಾಗಿ ಕುಳಿತಿರುವ ತಂದೆ, ನೀ ಸೃಷ್ಟಿಸಿದ ಈ ಜಗತ್ತು ಎತ್ತ ಸಾಗಿದೆ ಎಂಬ ಅರಿವೇ ನಿನಗಿಲ್ಲದೆ ನೀನು ಯಾಕಪ್ಪ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದೆ ಈ ಬಡ ಪಾಮರರ ಮೇಲೆ? ನಮ್ಮಂತ ಬಡವರ ಮೇಲೆ ನೀನು ಯಾಕೆ ಇಷ್ಟೊಂದು ಮುನಿಸಿಕೊಂಡಿದ್ದೀಯಾ ನಾ ಕಾಣೆ. ತಂದೆ, ಎಲ್ಲಿ ನೋಡಿದರೂ ಬರಗಾಲದಿಂದ ತತ್ತರಿಸ್ತಾ ಇರುವ ಬೆಂದು ಬಾಯಿ ಬಿಟ್ಟ ಈ ಭೂತವಿಗೆ ಹನಿ ನೂರು ಕೂಡ ಸಿಗ್ತಾ ಇಲ್ಲ. ಅದಲ್ಲದೆ ನೀರಿಲ್ಲದೆ ಬತ್ತಿ ಹೋದಂತಹ ಕೆರೆ ಬಾವಿಗಳಿಂದ ಜನರು ನೀರು ಸಿಗದೆ ತತ್ತರಿಸಿ ಹೋಗ್ತಾ ಇದ್ದಾರೆ. ಹಾಗಿದ್ಮೇಲೆ ಈ ನಿನ್ನ ಮಕ್ಕಳ ಮೇಲೆ ಕರುಣೆ ತೋರಿಸುತ್ತದೆ. ಕರುಣೆ ತೋರಿಸಿ ನಿನ್ನ ಜಡೆಯಲ್ಲಿ ಅಡಗಿದ ಆ ಗಂಗಿನ ದರಗಿಳಿಸಿ ನಮ್ಮೆಲ್ಲರ ನೋವನ್ನು ನಿವಾರಿಸುತ್ತದೆ. ನಮ್ಮೆಲ್ಲರ ನೋವನ್ನು ನಿವಾರಿಸು. ಹೌದು, ನೌಕರಿಗಾಗಿ ಧಾರವಾಡಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ ಚಂದ್ರು ಇವತ್ತೇ ಬರ್ತೀನಿ ಅಂತ ಹೇಳಿದ. ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ? ಆ ದೇವರ ದಯದಿಂದ ನನ್ನ ಚಂದ್ರಿಗೆ ಒಂದು ಒಳ್ಳೆ ನೌಕರಿ ಸಿಕ್ಕರೆ ನನಗೆ ಅಷ್ಟೇ ಸಾಕು.
ಹಾಯ್ ಆಶಾ,
ಚಂದ್ರು, ಏನು ಯಾವಾಗ ಬಂದೆ? ನಿನ್ ಸಲುವಾಗಿ ದಾರಿ ಕಾದು ಕಾದು ನನಗಂತೂ ಸಾಕಾಗಿ ಹೋಯ್ತು ಗೊತ್ತಾ?
ಬಂದು ಒಂದು ಗಂಟೆ ಆಯಿತು. ಮನೆಗೆ ಹೋದವನು ನೇರವಾಗಿ ಇಲ್ಲಿಗೆ ಬಂದಿರುವೆ. ಅದೇಕೆ ಆಶಾ ನನ್ನ ದಾರಿಯನ್ನು ನೋಡ್ತಾ ಇದ್ದೆ?
ಛೀ ಹೋಗಪ್ಪ, ನಿನ್ಗಂತೂ ಎಲ್ಲ ಗೊತ್ತಿದ್ದು ಸುಮ್ಮನೆ ನನ್ನನ್ನು ರೇಗಿಸ್ಕೊಳ್ತಾ ಇದ್ದೆ. ಒಂದಿನ ನಿನ್ನನ್ನು ನೋಡದೆ ಹೋದ್ರೆ ನನಗೆ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ಮನಸ್ಸಿಗೆ ಶಾಂತಿ ಸಮಾಧಾನನೇ ಇಲ್ಲ, ಗೊತ್ತಿಲ್ವಾ ನಿಂಗೆ?
ಹೀಗೇನು?
ಹ್ಮ್,
ನನಗೇನು ಹಾಗೆ ಅನಿಸುವುದಿಲ್ಲವಲ್ಲ.
ನಿಜವಾಗ್ಲೂ? ಹಾಗಂದ್ರೆ ಊರಿಗೆ ಹೋದ್ಮೇಲೆ ನನ್ನನ್ನು ಒಂದ್ ದಿವಸ ಆದ್ರೂ ನೆನಪಿಸ್ಕೊಳ್ದೆಯೋ ಇಲ್ವೋ?
ಇಲ್ಲವಲ್ಲ, ನಿನ್ನ ನೆನಪೇ ನನಗಾಗುತ್ತಿರಲಿಲ್ಲ ಆಶಾ.
ಹೌದಾ? ಅದಕ್ಕೆ ನಾನು ಹೇಳೋದು ಈ ಗಂಡಸರು ತುಂಬಾ ಕಟಕರು ಅಂತ. ನೀನ್ ಹೋದಾಗ್ನಿಂದ ನಾನು ದಿವಸಕ್ಕೆ ಒಂದ್ ನೂರು ಸತಿ ನಿನ್ನ ನೆನಪಿಸ್ಕೊಳ್ತಾ ಇದ್ದೆ. ನಿನ್ ಬಗ್ಗೆ ಏನೇನೋ ಕನಸುಗಳನ್ನ ಕಟ್ಕೊಂಡು ಕೂತಿರ್ಬೇಕಂದ್ರೆ ನೀನ್ ನೋಡಿದ್ರೆ ಒಂದ್ಸತಿ ನನ್ನ ನೆನಪೇ ಆಗ್ಲಿಲ್ಲ ಅಂತ ಹೇಳ್ತಾ ಇದೆಯಲ್ಲ.
ಇಷ್ಟಕ್ಕೆಲ್ಲ ಅಳುತ್ತಿರುವೆಯ ಆಶಾ? ನಾನೇನೋ ತಮಾಷೆಗೆ ಹಾಗೆಂದೆ. ನಿನ್ನ ನೆನಪು ದಿನಕ್ಕೆ ಒಮ್ಮೆ ಏಕೆ ಸಾವಿರ ಸಲ ಬರುತ್ತಿತ್ತು. ನಿನ್ನ ನೆನಪಿನಲ್ಲಿಯೇ ನಾನು ನನ್ನ ಕನಸಿನ ಸಾಮ್ರಾಜ್ಯವನ್ನು ಕಟ್ಟುತ್ತಲೇ ಕಾಲ ಕಳೆಯುತ್ತಿದ್ದೆ. ಏಕೆ ಗೊತ್ತಾ ಆಶಾ? ಮರುಭೂಮಿಯಂತಿರುವ ನನ್ನ ಈ ಬರಡು ಬಾಳಿನಲ್ಲಿ ನಾ ತಂಗಾಳಿ ಕಾಣುವುದು ನಿನ್ನ ಸವಿನೆನಪಿನಿಂದ ಮಾತ್ರ.
ಆಹಾ,
ಅಂತೆಯೇ ಊರಿನಿಂದ ಬಂದೊಡನೆ ನಾನೋಡಿ ಬಂದೆ ನಿನ್ನ ಈ ಮುದ್ದಾದ ಮುಖವ ನೋಡಲು.
ಮತ್ತೆ ಇಷ್ಟೆಲ್ಲ ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡು ಮತ್ತೆ ನನ್ನನ್ನು ಕಾಡಿಸೋದು? ಅದಕ್ಕೆ ನಾನು ಹೇಳೋದು ನೀವು ಗಂಡಸರು ತುಂಬಾ ಕಟಕರು ಅಂತ.
ನೋಡು ಆಶಾ, ಯಾವುದೇ ಒಬ್ಬ ವ್ಯಕ್ತಿಯ ವರ್ತನೆ ಆ ವ್ಯಕ್ತಿಯ ಸುತ್ತಣ ಸಂದರ್ಭಕ್ಕನುಸಾರವಾಗಿ ಪರಿವರ್ತನೆಗೊಳ್ಳುತ್ತದೆ. ಇದಕ್ಕೆ ಹೆಂಗಸರು ಹೊರತಲ್ಲ, ಗಂಡಸರು ಹೊರತಲ್ಲ. ಅನೇಕ ಗಂಡಸರಿಗೆ ಹೆಂಗಸರೇ ಕಟುಕರೆನಿಸಬಹುದು.
ಸಾಕು ಸಾಕು ಚಂದ್ರು, ನಾನು ಯಾವುದಾದ್ರೂ ಒಂದು ವಿಷಯ ಮಾತಾಡಿದ್ರು ಸಾಕು, ನಿನ್ನ ಪುರಾಣದ ಕಥೆಯನ್ನ ಬಿಚ್ಚಿಡ್ತೀಯಲ್ಲ. ನೋಡು, ನಿನ್ನಷ್ಟು ಓದ್ದೋಳು ನಾನಲ್ಲ, ನಿನ್ನಷ್ಟು ತಿಳುವಳಿಕೆಯೂ ನನಗಿಲ್ಲ. ನೀನು ನನಗೆ ಆಟ ಆಡಿಸಿದೆಯಲ್ಲ, ಅದಕ್ಕೆ ಸ್ವಲ್ಪ ಸಿಟ್ಟು ಬಂದು ಈ ರೀತಿ ಮಾತಾಡಿದೆ ಅಷ್ಟೇ.
ಹೌದಾ ಆಶಾ, ನೀನು ಸಿಟ್ಟಿಗೆದ್ದಾಗ ಅಳುತ್ತಿರುವಾಗ ಹಿಮ್ಮಟಿಸುವ ನಿನ್ನ ಸೌಂದರ್ಯವನ್ನು ನೋಡಲಂದೇ ನಾನು ಆ ರೀತಿ ಮಾತನಾಡುವುದು.
ಹ್ಮ್ ಛೀ ಹೋಗಪ್ಪ, ನಿನ್ಗಂತೂ ಯಾವಾಗಲೂ ನಾನು ವರ್ಣಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ.
ನನ್ನ ಅನುರಾಗದ ಅರಗಿಣಿಯನ್ನು ಬಣ್ಣಿಸುವುದರಲ್ಲಿ ತಪ್ಪೇನು ಆಶಾ? ದಿನನಿತ್ಯವೂ ನಿನ್ನ ನೆನಪು ಚಿರನೂತನವಾಗಿರಲು ನಿನ್ನ ಆಗಮನದಿಂದ ಪುಳಕಿತಗೊಂಡ ನನ್ನ ಹೃದಯದಿಂದ ಹೊರಹೊಮ್ಮುವ ಮಾತುಗಳು ನಿನಗೆ ವರ್ಣನೆ ಎನಿಸುವುದಷ್ಟೇ.
ಹೋಗ್ಲಿ ಬಿಡು, ಮುಖ್ಯವಾದ ವಿಷಯನ ಕೇಳೋದು ಮರ್ತ್ಬಿಟ್ಟೆ. ಹೋದ ಕೆಲಸ ಏನಾಯ್ತು?
ಇದು ಹಣವಂತರ ಕಾಲ, ಮತ್ತದುವೇ ಬಡವರ ಬಾಳಿಗೆ ಶೂಲ. ಹಿಂತಿರಲು ನನ್ನಂತವನಿಗೆಲ್ಲಿಂದ ಸಿಗಬೇಕು ಕೆಲಸ? ಹೋದ ಬಚಾರ್ಜ್ ಸಹ ದಂಡವಾಗಿ ಹೋಯಿತು.
ಮತ್ತೆ ನೀನ್ ಹೇಳ್ತಾ ಇದ್ದಿಲ್ಲ, ಧಾರವಾಡದಲ್ಲಿ ಯಾರೋ ನಿನ್ನ ಸ್ನೇಹಿತ ಇದ್ದಾನೆ, ಅವನಿಂದ ಯಾವ ಸಹಾಯವೂ ಸಿಗ್ಲಿಲ್ವೇ?
ನೋಡು ಆಶಾ, ಕೈಯಲ್ಲಿ ಹಣವಿರುವಾಗ ಸ್ನೇಹಿತರು ಸಂಬಂಧಿಕರು, ಅದಿಲ್ಲವಾದರೆ ನಮ್ಮ ಹತ್ತಿರದವರು ನಮ್ಮಿಂದ ದೂರ ಸರಿಯುವರು. ತಮಗೆ ಸಂಬಂಧವಿಲ್ಲದ ಶ್ರೀಮಂತರೊಡನೆ ದೂರದ ಎಲ್ಲಿಂದಲೋ ಬಾದರಾಯನ ಸಂಬಂಧ ಕಲ್ಪಿಸಿ ನಮ್ಮವರೆಂದು ಹೇಳಿಕೊಳ್ಳುವ ಈ ಜನ ತಮ್ಮ ಹತ್ತಿರದವನು ಬಡವನಾಗಿದ್ದರೆ ಎದರಿಗೆ ಬಂದರೂ ಮಾತನಾಡಿಸುವುದಿಲ್ಲ. ಹಿಂತಿರಲು ಯಾರ ಸ್ನೇಹವೂ ಕೆಲಸಕ್ಕೆ ಬಾರದು ನನ್ನಂತ ಹಣ ಇಲ್ಲದವನ ಬಾಳಿಗೆ.
ನಿಜ, ಈ ನಿರುದ್ಯೋಗದ ಸಮಸ್ಯೆ ಅಂತೂ ಇತ್ತಿತ್ತಲಾಗಿ ಬೃಹದಾಕಾರವಾಗಿ ಬೆಳೀತಾ ಇದೆ ಈ ನಮ್ಮ ದೇಶದಲ್ಲಿ. ಈ ನಮ್ಮ ದೇಶದಲ್ಲಿ ಎಲ್ಲಿ ಬೇಕಲ್ಲಿ ತಾಂಡವಾಡ್ತಾ ಇರುವ ಈ ನಿರುದ್ಯೋಗದ ಸಮಸ್ಯೆಯಿಂದ, ಉಳ್ಳವರ ದಬ್ಬಾಳಿಕೆಯಿಂದ ತತ್ತರಿಸ್ತಾ ಇರುವ, ಕಮರೆ ಹೋಗ್ತಾ ಇರುವ ಈ ಬಡವರ ಆಸೆ ಆಕಾಂಕ್ಷೆಗಳು ಮತ್ತೆ ಅವುಗಳು ಕಮರೆ ಹೋಗ್ತಾವೆ ವಾಸ್ತವದೊಂದಿಗೆ ಹೊಂದಿಕೊಳ್ಳಲಾರದೆ.
ಒಂದೆಡೆ ನಿರುದ್ಯೋಗ, ಮತ್ತೊಂದೆಡೆ ತಂದೆ ಮಲತಾಯಿಯ ತಾತ್ಸಾರ. ಆಶಾ, ಇಂದು ನಮ್ಮ ಮನೆಯಲ್ಲಿ ನಡೆದ ಘಟನೆಯನ್ನು ನಾನು ನೆನಪಿಸಿಕೊಂಡರೆ ನಾನೇಕೆ ಜೀವಂತವಾಗಿರಬೇಕೆನಿಸಿಬಿಟ್ಟಿದೆ.
ಅಂಥ ಮಾತನ್ನು ಮಾತಾಡಬೇಡ. ಇಂಥ ಮಾತೆಲ್ಲ ಮಾತಾಡೋಕ್ಕಿಂತ ಮುಂಚೆ ನಿನ್ನನ್ನೇ ನಂಬಿದ, ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಬದುಕಲಾರದ ಈ ಒಂದು ಜೀವ ಇದೆ ಅನ್ನೋದನ್ನು ಯಾವತ್ತು ನೆನಪಲ್ಲಿಟ್ಕೋ. ಹೋಗ್ಲಿ, ಜ್ಯೋತಿಗೆ ಯಾರೋ ಗಂಡು ನೋಡೋಕೆ ಬಂದಿದ್ರಲ್ಲ ನೀನು ಊರಿಗೆ ಹೋಗೋಕ್ಕಿಂತ ಮುಂಚೆ, ಅದೇನಾಯ್ತು?
ಮತ್ತಿನ್ನೇನಾಗುತ್ತದೆ ಆಶಾ, ಬಂದವರು ಹೊಟ್ಟೆ ಬಿರಿಯುವಂತೆ ತಿಂದರು, ಕನ್ಯೆ ಮನಸ್ಸಿಗೆ ಬಂದಿದೆ ಎಂದು ಹೇಳಿದರು. ನಂತರ ಎರಡು ಲಕ್ಷ ರೂಪಾಯಿ ನಗದು ಹಾಗೂ ಐದು ತೊಲೆ ಬಂಗಾರವನ್ನು ಕೊಟ್ಟು ಮನೆ ಮುಂದೆ ಲಗ್ನ ಮಾಡಬೇಕೆಂದರು. ಅದು ಬಂಗಾರವನ್ನೇ ನೋಡದ ನಮ್ಮಂತ ಜನರಿಗೆ ಅದು ಹೇಗೆ ಸಾಧ್ಯ ಆಶಾ?
ನಿಜ, ಇತ್ತಿತ್ತಲಾಗಿ ಈ ವರದಕ್ಷಿಣೆ ಸಮಸ್ಯೆ ಅನ್ನೋದು ಭೂತಾಕಾರವಾಗಿ ಬೆಳೆಯಲಾರಂಭಿಸಿದೆ ಈ ನಮ್ಮ ದೇಶದಲ್ಲಿ. ಎಲ್ಲಿವರೆಗೂ ಈ ವರದಕ್ಷಿಣೆ ಏನೋ ಪಿಶಾಚಿಯನ್ನು ಒತ್ತೋಡಿಸೋದಿಲ್ವೋ ಅಲ್ಲಿವರೆಗೂ ಹೆಣ್ಣು ಹೆತ್ತವರ ಗೋಳಾಟ ತಪ್ಪೋದಿಲ್ಲ, ಅಲ್ಲಿವರೆಗೂ ಈ ಗಂಡ ಹೆತ್ತವರ ಅಟ್ಟಹಾಸನ ನಿಲ್ಲೋದಿಲ್ಲ.
ಚೇಚೆ, ಅಂದವರಾಡಿದ ಮಾತುಗಳು ವರ್ತಿಸಿದ ರೀತಿ ನೀತಿಗಳನ್ನಿಂದು ನೆನಪಿಸಿಕೊಂಡರೆ ನನ್ನ ಮೈ ಉರಿದು ಹೋಗುತ್ತದೆ ಆಶಾ, ಉರಿದು ಹೋಗುತ್ತದೆ. ಒಂದೇ ಸೃಷ್ಟಿಯಲ್ಲಿ ಹಲವು ತರಹದ ಜನರ ಉದ್ಭವಕ್ಕೆ ಕಾರಣೀಭೂತವಾದ ಈ ಪ್ರಕೃತಿಯ ಬಗ್ಗೆ ನನಗೆ ತಾತ್ಸಾರವಾಗುತ್ತದೆ.
ಯಾಕೆ ಚಂದ್ರು, ಅಂಥದ್ದೇನಾಯ್ತು?
ಅದಿರಲಿ ಆಶಾ, ನಾ ಬರುವಾಗ ಇಲ್ಲಿಂದ ಯಾರೋ ಇಂಪಾದ ಧ್ವನಿಯಲ್ಲಿ ಹಾಡು ಹಾಡಿದ ಧ್ವನಿ ಕೇಳಿಸುತ್ತಿತ್ತು. ಬಹುಶಃ ನಿನ್ನದೇ ಇರಬೇಕು. ಎಲ್ಲಿ ಇನ್ನೊಮ್ಮೆ ಹಾಡು. ಆ ಕೋಗಿಲೆಗೆ ಸರಿಸಾಟಿಯಾದ ನಿನ್ನ ಕಂಠದಿಂದ ಹೊರಹೊಮ್ಮುವ ಸುಮಧುರ ಗಾನವ ಕೇಳುವ ಆಸೆಯಾಗಿದೆ ನನಗೆ.
ಈ ನನ್ನ ಕೋಗಿಲೆ ಕಂಠದಿಂದ ಜೊತೆಗೆ ನೀವು ಹಾಡ್ತೀರ ತಾನೆ?
ಹೌದು, ಏ ರೆಡಿ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಗುವಾಗ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ ಜೀವಂತರ ಜೀವನ.
ಕನಸು ಮನಸ್ಸು ಒಂದಾಗುವಂತೆ, ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ. ಗೆಳತಿ ಬಾಳಲ್ಲಿ ಹೊಸರಾಗ ಜೇನಂತರ ಜೀವನ. ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಮೌನಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ ಜೇನಂತರ ಜೀವನ.